ಎಲ್ಲ ನನ್ನ ಪ್ರೀತಿಯ ವ್ಯೂವರ್ಸ್ಗೂ ಶುಭ ಸಂಜೆ. ಇವತ್ತು ನಾನು bheemanaamavasye ಬಗ್ಗೆ ಕೆಲವು ಮಾಹಿತಿಗಳನ್ನ ನೀಡ್ತಾ ಇದ್ದೀನಿ. ಮೊದಲು bheemanaamavasye ಹಿನ್ನೆಲೆ ಏನು ಅಂತ ತಿಳ್ಕೊಬೇಕಲ್ವ, ಹಾಗಂದರೆ ಏನು ಅಂತ ತಿಳ್ಕೊಂಡು ಆಮೇಲೆ ಆ ವ್ರತನ ಮಾಡಬೇಕು. bheemanaamavasye ಅಂದರೆ ಹಿಂದೂ ಪುರಾಣಗಳ ಪ್ರಕಾರ ಭೀಮ ಹುಟ್ಟಿದ ದಿನ ಅಂತಲೂ ಅಂತಾರೆ. ಹಾಗೆಯೇ ಭೀಮ ತುಂಬ ಬ್ರಾಹ್ಮಣರನ್ನು ಸಾ ಒಬ್ಬ ರಾಕ್ಷಸನಿಂದ ಸಂ ಸಂರಕ್ಷಿಸಿದ ದಿನ ಅಂತಲೂ ಕೂಡ ಕರೀತಾರೆ. ಹಾಗೆ ಇನ್ನೊಂದು ಕತೆಗಳು ಏನು ಹೇಳ್ತವೆ ಅಂತ ಅಂದರೆ, ಆಗಿನ ಕಾಲದಲ್ಲಿ ಒಬ್ಬ ರಾಜ ಇದ್ನಂತೆ. ಆ ರಾಜನಿಗೆ ಒಬ್ಬ ಮಗ ಇದ್ದ. ಅವನಿಗೆ ಏನೋ ಕಾರಣಾಂತರಗಳಿಂದ ಅವನು ಮದುವೆಗೂ ಮುಂಚೆನೇ ಆ ರಾಜಕುಮಾರ ಸತ್ತೋಗ್ತಾನಂತೆ. ಆವಾಗ ರಾಜನಿಗೆ ತುಂಬ ಬೇಜಾರಾಗುತ್ತೆ, ಅಯ್ಯೋ ನನ್ನ ಮಗ ಇಷ್ಟು ಬೇಗ ಸತ್ತೋದ್ನ, ಅವ್ನ ಮದುವೆ ನೋಡಲಿಲ್ವಲ್ಲ, ದೇವ್ರು ಇಷ್ಟು ಬೇಗ ನನ್ನ ಮಗನ ಆಯಸ್ಸನ್ನ ಕಿತ್ಕೊಂಡ್ಬಿಟ್ನ ಅಂತ ತುಂಬ ದುಃಖದಿಂದ ಒಂದು ಅನೌನ್ಸ್ ಮಾಡ್ತಾನೆ. ಯಾರು ನನ್ನ ಮಗನ ಶವನ ಜೊತೆ ಮದುವೆ ಆಗ್ತಾರೋ ಅವ್ರಿಗೆ ನಾನು ನನ್ನ ಅರ್ಧ ರಾಜ್ಯವನ್ನು ಕೊಡ್ತೀನಿ ಅಂತ ಅಂದ್ಕೊಂಡು ಅಂತ ಅನೌನ್ಸ್ ಮಾಡ್ತಾನೆ. ಆವಾಗ ಆ ಊರಲ್ಲಿ ಒಬ್ಬ ಬಡ ಬ್ರಾಹ್ಮಣ ಇರ್ತಾನೆ. ಅವನ ತಂಗಿನ ಕೊಟ್ಟು ಆ ಶವನ ಜೊತೆ ಮದುವೆ ಮಾಡೋಕ್ಕೆ ಆ ಬ್ರಾಹ್ಮಣ ಮುಂದಾಗ್ತಾನೆ. ಹಾಗೆಯೇ ಆ ಶವದ ಜೊತೆ ಮದುವೆನೂ ಕೂಡ ಆಗುತ್ತೆ. ಮತ್ತು ಆ ಶವನ ತಗೊಂಡು ಅವರು ಸ್ಮಶಾನಕ್ಕೆ ಬರ್ತಾರೆ. ಆವಾಗ ಇದ್ದಕ್ಕಿದ್ದಂಗೆ ತುಂಬ ಗುಡುಗು ಸಿಡಿಲು ಎಲ್ಲ ಬರುತ್ತೆ. ಎಲ್ಲರೂ ತುಂಬ ಹೆದ್ರುಕೊಂಡು ಹೊರ್ಟೋಗ್ಬಿಡ್ತಾರೆ. ಆವಾಗ ಶವ ಮತ್ತು ಆ ಹುಡುಗಿ ಅಂದರೆ ಅವನ ಹೆಂಡತಿ ಇಬ್ಬರ ಇಬ್ಬರು ಮಾತ್ರ ಅಲ್ಲಿರ್ತಾರೆ. ಆವಾಗ ಆ ಹುಡುಗಿಗೆ ಅವರಮ್ಮ ಅವಳು ಹುಡುಗಿಯಾಗಿದ್ದಾಗ ಹೇಳ್ಕೊಂಡು ಕೊಡ್ತಿದ್ದ ಮಾಡಿಸ್ತಿದ್ದ bheemanaamavasye ವ್ರತ ನೆನಪಾಗುತ್ತೆ. ಆವಾಗ ಅಲ್ಲಿರುವಂತಹ ಮಣ್ಣನ್ನೇ ಬಳಸಿ ದೀಪವನ್ನು ಮಾಡಿ ಬೇರುಗಳನ್ನ ಬಳಸಿ ದೀಪಕ್ಕೆ ಬತ್ತಿ ಥರ ಮಾಡಿಬಿಟ್ಟು ಅಲ್ಲೇ ಏನೋ ಒಂದು ಉಪಯೋಗಿಸಿ ಎಣ್ಣೆ ಥರ ಮಾಡಿ ದೀಪವನ್ನು ಹಚ್ಚಿ ಶಿವ ಪಾರ್ವತಿಯನ್ನು ಆಹ್ವಾನಿಸ್ತಾರೆ. ಆಹ್ವಾನಿಸಿ ನನ್ನ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಆ ಭಕ್ತಿ ಶಿವ ಅಂದರೆ ಅವ್ರು ಮಾಡಿರ್ತಾರಲ್ಲ ಬ ಪೂಜೆ, ಆ ಭಕ್ತಿ ಶಿವ ಪಾರ್ವತಿಗೆ ಇಬ್ರಿಗೂ ಮೆಚ್ಚುಗೆ ಆಗಿ ಶಿವ ಪಾರ್ವತಿ ಪ್ರತ್ಯಕ್ಷರಾಗಿ ನಿಮ್ಮ ನೀನು ಮಾಡಿರೋ ಪೂಜೆ ನಮಗೆ ಇಷ್ಟ ಆಗಿದೆ, ಏನಕ್ಕೆ ನೀವು ಏನು ಬೇಕು ನಿನಗೆ ಅಂತ ಕೇಳಿದಾಗ ನನಗೆ ನನ್ನ ಗಂಡನ ಆಯಸ್ಸು ವಾಪಸ್ ಬೇಕು ನನಗೆ ಅಂತ ಬೇ ಬೇಡ್ಕೊತಾಳೆ. ಆವಾಗ ಶಿವ ಪಾರ್ವತಿ ಇಬ್ಬರು ಮೆಚ್ಚಿ ಆತನ ಆಯಸ್ಸನ್ನು ಪುನಃ ಕೊಡ್ತಾರೆ. ಸೊ ಇದು bheemanaamavasyeಯ ಹಿಂದಿನ ಹಿನ್ನೆಲೆ ಕಥೆ ಆಗಿರುತ್ತೆ. ಮದುವೆ ಆಗಿರೋ ಹೆಣ್ಮಕ್ಳು ಒಳ್ಳೆ ಗಂಡ ಸಿಗಲಿ, ಭೀಮನಂತಹ ಗಂಡ ಸಿಗಲಿ ಅಂತ ಅಂದ್ಬಿಟ್ಟು ಈ ವ್ರತನ ಮಾಡ್ತಾರೆ. ಮದುವೆ ಆಗಿರೋಂತಹ ಅವರು ನಮ್ಮ ಗಂಡನ ಆಯಸ್ಸು ವೃದ್ಧಿ ಆಗಲಿ ಅನ್ನೋ ಕಾರಣಕ್ಕೆ ಈ ವ್ರತನ ಮಾಡ್ತಾರೆ. ಈ ವ್ರತ ಮಾಡೋದ್ರಲ್ಲಿ ಎರಡು ಮುಖ್ಯ ಅಂಶಗಳಿವೆ. ಒಂದೇನಪ್ಪ ಅಂದರೆ ಜ್ಯೋತಿರ್ಭೀಮ ವ್ರತ ಮತ್ತು ಇನ್ನೊಂದು ಪಾದಪೂಜೆ. ಜ್ಯೋತಿರ್ಭೀಮ ವ್ರತನ ಯಾವ ರೀತಿ ಮಾಡಬೇಕು ಅಂದರೆ, ಬೆಳಗ್ಗೆನೇ ಬೇಗ ಎದ್ದು ಸೊ ಮನೆಯೆಲ್ಲ ಶುಚಿ ಮಾಡಿ ತಾವು ಕೂಡ ಶುಚಿಯಾಗಿ ಒಂದು ದೇವರ ಪೂಜೆಗೆ ಅಣಿ ಮಾಡಿಬಿಟ್ಟು ಒಂದು ಜಾಗದಲ್ಲಿ ನೀವು ತೇವದ ಬಟ್ಟೆಯಿಂದ ಒರೆಸ್ಬಿಟ್ಟು ಅಲ್ಲಿ ಸ್ವಲ್ಪ ರಂಗೋಲಿನ ಹಾಕ್ಬಿಟ್ಟು ಅದ್ರ ಮೇಲೆ ಮಣೆ ಇಟ್ಟರೆ ಇಡ್ಬೋದು, ಇಲ್ಲಾಂದರೆ ಹಾಗೆಯೇ ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಎರಡು ಜೋಡಿ ದೀಪಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು. ಅದು ಶಿವ ಪಾರ್ವತಿ ಅಂತ. ಮತ್ತು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ಬತ್ತಿನ ಹಾಕಿ ಮತ್ತು ಐದೆಳೆ ಅರಿಶಿನ ದಾರವನ್ನು ಕೂಡ ಹಾಕಬೇಕು. ಮತ್ತು ಮಲ್ಲಿಗೆ ಹೂವನ್ನು ಹಾಕಿ ನಿಮ್ಮ ಕೈಲಾದರೆ ಕರ್ಜಿಕಾಯನ್ನು ಅರ್ಪಿಸಿ, ಇಲ್ಲಾಂದರೆ ಹಣ್ಣುಗಳನ್ನು ಕೂಡ ಅರ್ಪಿಸಿ. ನೀವು ಏನು ಸಂಕಲ್ಪ ಮಾಡ್ತಿದ್ದೀರಾ, ಏನಂತ ಬಯಸ್ತಿದ್ದೀರಾ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿ ದೇವರಿಗೆ ಪೂಜೆ ಮಾಡಬೇಕು. ಆ ಎರಡು ದೀಪಗಳನ್ನ ಶಿವ ಪಾರ್ವತಿ ಅಂತ ಅಂದ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಬೇಕು. ಈ ಜ್ಯೋತಿರ್ಭೀಮ ವ್ರತನ ಮಾಡಬೇಕಾದ್ರೆ ಉಪವಾಸದಿಂದ ಮಾಡ್ಬೋದು. ಆಗಲ್ಲ ಅನ್ನೋರು ಏನು ಏನು ತೊಂದರೆ ಇಲ್ಲ, ನಿಮ್ಗೆ ಹೇಗೆ ಸಾಧ್ಯ ಆಗುತ್ತೋ ಹಾಗೆ ಮಾಡ್ಬೋದು. ಪಾದ ಪೂಜೆಗೆ ಪತಿಯನ್ನು ಪೂರ್ವ ದಿಕ್ಕಿಗೆ ಕೂರಿಸಿ ಅವರ ಕಾಲುಗಳನ್ನು ಒಂದು ತಟ್ಟೆ ಒಳಗೆ ಇರಿಸಿ ಅವ್ರ ಪಾದದ ಹಿಂದಿನಿಂದ ಮುಂದಿನವರೆಗೂ ನೀಟಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂವನ್ನು ಇಟ್ಟು ಒಬ್ಬರಿಗೆ ಒಬ್ಬರು ಕಂಕಣವನ್ನು ಕಟ್ಕೊಬೇಕು. ಒಂಬತ್ತೆಳೆ ಕಂಕಣವನ್ನು ಮಾಡ್ಕೊಂಡಿರಬೇಕು ಅರಿಶಿಣದ ಹೂವಿನಿಂದ, ಅರಿಶಿಣದ ದಾರದಿಂದ. ಒಬ್ರಿಗೊಬ್ರು ಕಂಕಣ ಕಟ್ಟಾದಮೇಲೆ ಪತಿಯ ಕಾಲಿಗೆ ಪೂಜೆಯನ್ನು ಮಾಡಿ ಅವರ ಕಾಲಿಗೆ ಬಿದ್ದು ಆಶೀರ್ವಾದನ ತಗೋಬೇಕು. ಹಾಗೆ ಅವ್ರ ಕೈಗೆ ಅಕ್ಷತೆಯನ್ನು ಕೂಡ ಕೊಟ್ಟಿರಬೇಕು. ಆಗ ಅವರು ಅಕ್ಷತೆಯನ್ನು ಕೊಟ್ಟು ಆಶೀರ್ವದಿಸ್ತಾರೆ. ಮತ್ತು ಆಮೇಲೆ ಅವ್ರ ಕೈಗೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಕೊಟ್ಟು ಅವರು ನಮಗೆ ಅರಿಶಿನ ಕುಂಕುಮ ಹೂವು ಎಲ್ಲನೂ ಅವರೇ ಇಟ್ಟು ಅವರೇ ಮುಡಿಸ್ತಾರೆ. ಈ ಆಮೇಲೆ ಸಿಹಿಯನ್ನು ತಿನ್ನಿಸ್ಬೇಕು. ನೀವು ಅವರಿಗೆ, ಅವರು ನಿಮಗೆ ಸಿಹಿಯನ್ನು ತಿನ್ನಿಸಿದ್ರೆ ಇಲ್ಲಿಗೆ ಈ ವ್ರತ ಮುಕ್ತಾಯ ಆಗುತ್ತೆ. ಆಮೇಲೆ ನಿಮ್ಮ ಪತಿಯವರು ಏನಾದರೂ ನಿಮಗೆ ಉಡುಗೊರೆ ಕೊಡೋದಿದ್ರೂ ಕೊಡ್ಬೋದು, ಅದು ಅವರವರ ಇಚ್ಛೆಗೆ ಬಿಟ್ಟಿದ್ದು. ಈ ರೀತಿ ಸರಳವಾಗಿ ನೀವು ಕೂಡ ಭೀಮನ ಅಮಾವಾಸ್ಯೆಯನ್ನು ಆಚರಿಸ್ಕೊಳ್ಬೋದು. ಹಾಗೆಯೇ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.